Hi guys, ನಮಸ್ಕಾರ ಎಲ್ರಿಗೂ. Welcome to DMG Vlogs. ನಾನು ದೇವಿ. ಸೊ ಈ ವ್ಲಾಗಲ್ಲಿ ನಂದು ಡೆಲಿವರಿ ಸ್ಟೋರಿನ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಏನು ಚೆನ್ನಾಗಾಯಿತು, ಇನ್ನೇನು ಬೆಟರ್ ಆಗ್ಬೋದಿತ್ತು ಅಂತ ನನ್ನ ಥಾಟ್ಸ್ ಏನಿದೆ ಅದನ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಂಡ್ವರೆಗೂ ವೀಡಿಯೋನ ನೋಡಿ. So yeah, let's start this vlog. So present ಹೇಳಬೇಕು ಅಂದರೆ ನನಗೊಬ್ಬ ಮಗ ಇದ್ದಾನೆ. ಸೊ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಅಥವಾ ಗೊತ್ತಿಲ್ಲದೆ ಇದ್ದರೆ, ಸೊ ಅವನು ಬಂದು ಈ ಜೂನ್ ಬಂದರೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಅವನದು. ಅವನು ಹುಟ್ಟಿದ್ದು ಬಂದು ಕೋವಿಡ್ ಟೈಮಲ್ಲಿ. ಸೊ ಅವ್ನು ಕೋವಿಡ್ ಬೇಬಿ ಬೇಸಿಕಲಿ ಹೇಳಬೇಕು ಅಂದರೆ. ಸೊ ಆ ಟೈಮಲ್ಲಿ ನಾನು ಕನ್ಸೀವ್ ಆಗಿದ್ದಿದ್ದು. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದರೆ, ಸೊ ಫಸ್ಟು ಡಾಕ್ಟರ್ ಹುಡ್ಕೋದ್ರಿಂದ ಸ್ಟಾರ್ಟ್ ಮಾಡಿದ್ರೆ, ಡಾಕ್ಟರ್ಸ್ ಅಂತ ಬಂದಾಗ ಸ್ವಲ್ಪ ಸ್ಪೆಸಿಫಿಕ್ಕು, ಅಂದರೆ ಹಾಸ್ಪಿಟ್ಲ್ಗಿಂತ ಯಾವ ಹಾಸ್ಪಿಟ್ಲ್ ತೋರಿಸೋದು ಅನ್ನೋದಕ್ಕಿಂತ ಸೊ ಯಾವ ಡಾಕ್ಟ್ರು ಇದ್ದರೆ ಬೆಟರು ಅಂತ ನಾನು ಮತ್ತು ನನ್ನ ಹಸ್ಬೆಂಡು ಅಂದರೆ ಸಂಜು, ಸೊ ಇಬ್ಬರೂ mostly we look for good doctors. So ಅಲ್ಲಿಂದ ಸ್ಟಾರ್ಟ್ ಆಯಿತು. ಸೊ ಡಾಕ್ಟ್ರು, ಒಳ್ಳೆ ಡಾಕ್ಟ್ರನ್ನ ಹುಡುಕ್ತಾ ಇದ್ವಿ. ಸೊ ಯಾರು ನಮಗೆ ಸೆಟ್ ಆಗ್ತಾರೆ ಅಂತ. ಸೊ ಫಸ್ಟು ಒಂದು 2-3 ಹಾಸ್ಪಿಟಲ್ ಟ್ರೈ ಮಾಡಿದ್ವಿ, ಬಟ್ ಅಲ್ಲಿ ಯಾರೂ ನಮಗೆ ಸೆಟ್ ಆಗಿಲ್ಲ ಡಾಕ್ಟರ್ಸು. ಸೆಟ್ ಆಗಿಲ್ಲ ಇನ್ the sense, first ಒಬ್ಬರು ಡಾಕ್ಟರ್ಸ್ ತೋರಿಸ್ತಿದ್ವಲ್ಲ, ಅವ್ರ ಎಕ್ಸ್ಪೀರಿಯನ್ಸ್ ಬಂದು, so she was not humble, ಅಂದರೆ ಏನು ಕ್ವೆಶನ್ಸ್ ಕೇಳಿದ್ರು ಸರಿಯಾಗಿ ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ಸೊ ಅವರು ಸೆಟ್ ಆಗಲ್ಲ ಅಂತ ಬಿಟ್ವಿ. ಇನ್ನೊಬ್ಬರು ರಿಯಾಕ್ಟ್ ಎಲ್ಲ ನೀಟಾಗಿ ಮಾಡೋರು. ಸೊ ಬಟ್ ನಮ್ಗೆ ಹಾಸ್ಪಿಟ್ಲದು ಒಂದು ಸ್ಟಾರ್ಟಪ್ ಏನು ಕ್ಲಿನಿಕ್ ಥರ ಇತ್ತು ಹಾಸ್ಪಿಟ್ಲು. ಸೊ ಅದಕ್ಕೆ ಅಲ್ಲೂ ಬೇಡ, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಡೆಲಿವರಿ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂದ್ಬಿಟ್ಟು ಅಲ್ಲೂ ಬೇಡ ಅಂತ ಅದು ಬಿಟ್ವಿ. ಸೊ ಅದಾದಮೇಲೆ ನೆಕ್ಸ್ಟು ನಾವು ಸೆಟ್ಲಾಗಿದ್ದು ಬಂದು ಡಾಕ್ಟರ್ ಅರುಣ ಅಂತ. ಸೊ ನಾವು ತೋರಿಸ್ತಿದ್ದ ಹಾಸ್ಪಿಟ್ಲ್ ಬಂದು ಫೋರ್ಟಿಸ್ ಲಾ ಫಾರ್ಮಾ ಅಂತ. ಸೊ ಅಲ್ಲಿ ನಾವು ಕಸಿನ್ ಒಬ್ಬರು ಅವ್ರಿಗೆ ತೋರಿಸ್ತಾ ಇದ್ರು ಮೊದಲು. ಸೊ ಅವರು ರೆಕಮೆಂಡ್ ಆ್ಯಕ್ಚುಲಿ ಮಾಡಿದ್ದು. ಸೊ ನಾವು ಹೋಗಿ ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಒಂದು ವಿಸಿಟ್ ಕೊಟ್ಟಾಗ ಸೊ ನಮಗೇನು ಓಕೆ ಅಂತ ಅನ್ಸಿದ್ರು ಅವರು. ಸೊ she has ಏನು 15+ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, ಗೈನಕಾಲಜಿಸ್ಟು. ಸೊ ಅವರು ಬಂದು ಮೊದಲು US UKಯಲ್ಲಿದ್ದರು, ಆಮೇಲೆ ಬಂದು ಇವಾಗ ರೀಸೆಂಟಾಗಿ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆವಾಗ. ಸೊ ಅವ್ರಿಗೆ ನಾವು ತೋರಿಸಿದಾಗ she was ಏನು ಸ್ವಲ್ಪ ರೆಸ್ಪಾನ್ಸಿವ್ ಆಗಿ ನಗ್ನಗ್ತಾ ಮಾತಾಡಿಸಿ, ಸೊ ಸ್ವಲ್ಪ ನಾವೇನೇ ಕ್ವಶನ್ಸ್ ಕೇಳಿದ್ರು ನೀಟಾಗಿ ಆನ್ಸರ್ ಮಾಡಿ, ಸೊ ನಮಗೆಲ್ಲ ಒಂದು ಲೆವೆಲ್ಗೆ ಸೆಟ್ ಆಗೋ ಲೆವೆಲ್ಗೆ ಕಾಣಿಸಿದ್ರು. ಸೊ ನಾವು ಅಂದ್ಕೊಂಡ್ವಿ ಓಕೆ ಇದೇ ಡಾಕ್ಟ್ರನ್ನ ಮುಂದಕ್ಕೆ ತೋರಿಸ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ ಬೇಸಿಕಲಿ. ನನಗಾಗಿದ್ದು ನಾರ್ಮಲ್ ಡೆಲಿವರಿ. ಸೊ ನನಗಿನ್ನೂ ನೆನಪಿದೆ, ನನ್ನ ಥರ್ಡ್ ಟ್ರೈಮಿಸ್ಟರ್ ಬಂದಾಗ ಆವಾಗ ನಾನು ಅವ್ರನ್ನ ಹೋಗಿ ಕೇಳಿದ್ದೆ, ಅಂದರೆ ನಾರ್ಮಲ್ ಡೆಲಿವರಿನೇನಾ, ಇನ್ನೇನಾದರೂ ಬೇರೆ ಏನಾದರೂ ಇದೆಯಾ ಕಾಂಪ್ಲಿಕೇಶನ್ಸು ಅಂತ. ಸೊ ಅವರು ಅದಕ್ಕೆ ಯಾಕೆ ಹೌದು ನಾರ್ಮಲ್ ಡೆಲಿವರಿನೇ, ಯಾಕೆ ಹಿಂಗೆ ಕೇಳ್ತಿದ್ದೀರಾ ಅಂತ ಹೇಳಿದರು ಆವಾಗಲೇ. ಸೊ ಆವಾಗ ಸ್ವಲ್ಪ ಕಾನ್ಫಿಡೆಂಟ್ ಬಂತು ಡಾಕ್ಟ್ರ್ ಮೇಲೆ, ಓಕೆ ಸೊ ಅನ್ಲೆಸ್ ಇವಾಗೆಲ್ಲ ಸ್ವಲ್ಪ ಭಯ ಅಲ್ವಾ, ಸೊ ಬೇಕು ಬೇಕು ಅಂತ ಸಿಸೇರಿಯನ್ ಮಾಡ್ತಾರೆ ಅನ್ನೋದೆಲ್ಲ ಸ್ವಲ್ಪ ಅಸಂಪ್ಷನ್ಸ್ ಇದೆಯಲ್ಲ. ಸೊ ಅದಕ್ಕೆ ಅದು ಸ್ವಲ್ಪ ಡೌಟ್ ಇತ್ತು. ಬಟ್ ಅವರು ನೋಡಿದ್ರೆ she was quite confident and she was straight forward ಇದ್ದರು ಅವರು. Okay, will aim for normal delivery ಅಂತ. ಸೊ ನನಗೆ ಆಗಿದ್ದು ನಾರ್ಮಲ್ ಡೆಲಿವರಿನೇ ಬೇಸಿಕಲಿ. ಸೊ ಇದಿಷ್ಟು ಡಾಕ್ಟ್ರು ಹುಡ್ಕೋ ಸ್ಟೋರಿ ಆದರೆ. ಸೊ ನೆಕ್ಸ್ಟ್ ಬಂದು ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದು ಜೂನ್ 2020, ಜೂನ್ 20 ಅಥವಾ 21 ಅನ್ಸುತ್ತೆ ಡೆಲಿವರಿಗೆ ಡೇಟ್ ಕೊಟ್ಟಿದ್ದು ನನಗೆ. ಸೊ ಆವಾಗೇನಾಯಿತು, ಅದ್ರದ್ದು ಹಿಂದೆ 1 or 2 days ನಾನು ಮೆಟರ್ನಿಟಿ ಫೋಟೋಶೂಟ್ ಇಟ್ಕೊಂಡಿದ್ದೆ. ಅದು ಏನಕ್ಕೆ ಅಂದರೆ ನನ್ನ ಫುಲ್ಲು ಹೊಟ್ಟೆ ಕಾಣಿಸ್ಬೇಕಿತ್ತು ಫೋಟೋಶೂಟಲ್ಲಿ. ಸೊ ಅದಕ್ಕೆ I thought okay 9th ಮಂತಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಅದು ಹೆಂಗೆಂಗೋ ಆಗಿ ಡೇಟ್ ಪುಷ್ ಆಗಿ ಕೊನೆಗೆ ನನ್ನ ಡೆಲಿವರಿ ಆಗೋ 2 ಡೇಸ್ ಮುಂಚೆ, not even 2 days, 1 day ಮುಂಚೆ ನಾನು ಮೆಟರ್ನಿಟಿ ಫೋಟೋಶೂಟ್ ಮಾಡಿಸಿದ್ದು ನಾನು. ಸೊ ಅದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಸೊ ಅದು ಲಿಂಕ್ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಸೊ ಫೋಟೋಸ್ನ if possible I will add the photos also. So ಅದು ಆ ಎಕ್ಸ್ಪೀರಿಯೆನ್ಸ್ ಆಯಿತು. ಇನ್ನು 1-2 ಡೇಸ್ ಡಿಲೇ ಮಾಡಿದ್ದಿದ್ರೆ ಮೋಸ್ಟ್ಲಿ ನಮ್ಮ ಮೆಟರ್ನಿಟಿ ಫೋಟೋಶೂಟ್ ಮಾಡ್ಸೋಕೆ ಆಗ್ತಿರ್ಲಿಲ್ಲ. ಸೊ ಅದಾದಮೇಲೆ ಸೇಮ್ ಡೇ ಮೆಟರ್ನಿಟಿ ಶೂಟ್ ಏನು ಮಾಡಿಸಿದ್ದೆ, ಸೊ ಅವತ್ತೇ ನಾನು ಹಾಸ್ಪಿಟ್ಲಿಗೆ ಹೋಗಿದ್ವಿ ಎಮರ್ಜೆನ್ಸಿಗೆ, because I was not feeling comfortable. So ಯಾಕೋ ಒಂಥರ ಅನಿಸ್ತಿತ್ತು, ಸ್ವಲ್ಪ ಪೇಯ್ನ್ ಇದೆ, ಕಂಫರ್ಟಬಲ್ ಇಲ್ಲ ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ಏನು ಮಾಡಿದ್ವಿ, ಅವತ್ತೇ ಹಾಸ್ಪಿಟ್ಲು ಅದು ಮುಗಿಸ್ಕೊಂಬಂದು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತು ಅವತ್ತೇ ನೈಟು ಹಾಸ್ಪಿಟ್ಲ್ ಹೋಗಿದ್ವಿ, ಎಮರ್ಜೆನ್ಸಿಗೆ ಹೋಗಿದ್ವಿ. ಬಟ್ ಅವರೆಲ್ಲ ಚೆಕ್ ಮಾಡಿ ಸೊ ಇನ್ನೂ ಬಂದಿಲ್ಲ. ಸೊ I mean ಇನ್ನೂ ಡೆಲಿವರಿ ಪೇಯ್ನು ಆ ಥರ ಏನು ಕಾಂಟ್ರಾಕ್ಷನ್ಸ್ ಏನು ಎಕ್ಸಾಕ್ಟ್ ಕಾಂಟ್ರಾಕ್ಷನ್ಸ್ ಅಲ್ಲ. ಸೊ ಹೋಗಿ ಮನೆಗೆ ಮತ್ತು ಎಕ್ಸಾಕ್ಟ್ ಏನು ಪೇಯ್ನ್ ಬಂದಾಗ ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಓಕೆ ಅಂದ್ಬಿಟ್ಟು ಬಂದೆ ಅವತ್ತು. ಸೊ ಆವತ್ತು ಬಂದಾದಮೇಲೆ ಫುಲ್ ನೈಟ್ ನಾನು ನಿದ್ದೆನೇ ಮಾಡಿಲ್ಲ, ನಿದ್ದೆ ಬಂದಿಲ್ಲ. ಅಥವಾ 1-2-3 ಅವರ್ಸ್ ಇನಿಷಿಯಲಿ ಮಲಗಿದ್ದೆ ಅನಿಸುತ್ತೆ. ಅದಾದಮೇಲೆ ಎದ್ಬಿಟ್ಟೆ. ಎದ್ಮೇಲೆ ಇಲ್ಲ ಯಾ ನಾನು ಕರೆಕ್ಟಾಗಿ ನೆನಪಿದೆ, ಅವತ್ತು ಫುಲ್ ನೈಟು ನಾನು ನಿದ್ದೆನೇ ಮಾಡಿಲ್ಲ, ನಿದ್ದೆ ಬಂದಿಲ್ಲ. ಮಲ್ಕೋಬೇಕು ಅಂತ ಟ್ರೈ ಮಾಡಿದ್ರೂ ಗೊತ್ತಿಲ್ಲ, I was not feeling comfortable. So ಅದು ಫುಲ್ ನೈಟ್ ನಂಗೆ ನಿದ್ದೆ ಬಂದಿಲ್ಲ. ಸೊ ನಾನು ಯಾವ ಥರ ಅಂದರೆ, ನಂಗೆ ನಿದ್ದೆ ನೀಟಾಗಿರಬೇಕು, ನಿದ್ದೆ ಕರೆಕ್ಟ್, ಊಟ ಟೈಮ್ ಊಟ ಆಗಬೇಕು, ನಿದ್ದೆ ಟೈಮ್ ನಿದ್ದೆ ಆಗಬೇಕು. <laughs> ಇಲ್ಲ ಅಂದರೆ ನನಗೆ ಆ ಫುಲ್ ಡೇ ಒಂಥರ ಇರಿಟೇಷನ್ನು, ಒಂಥರ I was not being ನನ್ನ ಥರ ನಾನು ಇರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆ ಥರ ಪರ್ಸನ್ ನಾನು. ಸೊ ಆ ಫುಲ್ ನೈಟ್ ನಿದ್ದೆನೇ ಮಾಡಿಲ್ಲ, ನಿದ್ದೆ ಬಂದಿಲ್ಲ ನನಗೆ. ನಿದ್ದೆ ಮಾಡೋಕ್ಕೆ ಟ್ರೈ ಮಾಡಿದೆ ಬಂದಿಲ್ಲ, ಅದು ಇದು ಅಂದ್ಕೊಂಡು ಹಂಗೆ ಓಡಾಡ್ಕೊಂಡಿದ್ದೆ. ಸೊ ಬೆಳಗ್ಗೆ ಬೆಳಗ್ಗೆ 3 ಅಥವಾ 4 ಓ ಕ್ಲಾಕ್ ಹಂಗೆ ಸೊ ನನಗೆ ಲೈಟಾಗಿ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಯಿತು. ಸೊ ಅದಕ್ಕಿಂತ ಮುಂಚೆ ಎಷ್ಟೊಂದು ವೀಡಿಯೋಸ್ಗಳು, ಇದು ಹೆಂಗೆ ಹ್ಯಾಂಡ್ಲ್ ಮಾಡೋದು, ಸೊ ಹೆಂಗೆ ಡೆಲಿವರಿ ಪೇನ್ ಹೆಂಗೆ ಬರುತ್ತೆ, ಸೊ ಈ ಥರ ಒಂದಷ್ಟು ವೀಡಿಯೋಸ್ಗಳನ್ನ ನೋಡಿಬಿಟ್ಟಿದ್ದೆ, ಜಾಸ್ತಿ ವೀಡಿಯೋಸ್ಗಳನ್ನ ನೋಡಿದ್ದೆ ಫಸ್ಟ್ ಆಫ್ ಆಲು. ಸೊ ಎಲ್ಲ ಯೂಟ್ಯೂಬ್ ವೀಡಿಯೋಸು ಇವ್ರದ್ದು ಅವ್ರದ್ದು ಯಾರ್ಯಾರ್ದು ಇದೆ ಅಂದರೆ, ಸೊ ಎಲ್ಲದರಿಂದ ಒಂದಷ್ಟು ಒಂದಷ್ಟು ಫೀಡ್ಬ್ಯಾಕ್ಸ್ನ ತಲೆಯಲ್ಲಿ ಇಟ್ಕೊಂಡಿದ್ದೆ ಬೇಸಿಕಲಿ. ಸೊ ಯಾವಾಗ ಹೋಗಬೇಕು ಅಂತಲೂ ಸಮ್ಮರಿ ಸಿಕ್ಕಿದ್ದೇನು ಅಂದರೆ, ಆ ವೀಡಿಯೋಸ್ಗಳೆಲ್ಲದನ್ನು ಅಬ್ಸರ್ವ್ ಮಾಡಿರೋ ಪ್ರಕಾರ ಇದು ಡೆಲಿವರಿ ಟೈಮ್ ಬಂದು ಸ್ವಲ್ಪ ಲಾಂಗ್ ಇರುತ್ತೆ, ಮತ್ತು ಕಾಂಟ್ರಾಕ್ಷನ್ಸ್ ಬಂದು ಎವ್ರಿ 5 ಮಿನಿಟ್ಸ್ಗೆ ಒಂದ್ಸಲ ಕಾಂಟ್ರಾಕ್ಷನ್ಸ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆವಾಗ ಮೋಸ್ಟ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿವರೆಗೂ you can stay, ಏನು ಅಲ್ಲಿವರೆಗೂ ನಾವು ಮನೆಯಲ್ಲೇ ಮ್ಯಾನೇಜ್ ಮಾಡ್ಬೋದು. ಸೊ ಕಾಂಟ್ರಾಕ್ಷನ್ ಬಂದು 5 ಮಿನಿಟ್ಸ್ಗೆ ಒಂದ್ಸಲ ಸ್ಟಾರ್ಟ್ ಆದಾಗ ಸೊ ಡೆಲಿವರಿ ಟೈಮ್ ಹತ್ರ ಬಂತು ಅಂತ ಅರ್ಥ. ಸೊ ಈ ಥರ ಎಷ್ಟೊಂದು ಜನ ಹೇಳಿದರು. ಸೊ ಅದ್ರ ಪ್ರಕಾರ I thought I do the same thing ಅಂತ ಅಂದ್ಕೊಂಡಿದ್ದೆ. ಓಕೆ, ಇವಾಗ ಸೇಮ್ ಡೇಗೆ ಬಂದರೆ ಮೋಸ್ಟ್ಲಿ 4 o'clock, 4 ಅಥವಾ 5, ಸೊ ಈ 4 AM ಅಥವಾ 5 AM ಒಳಗಡೆ ನನಗೆ ಲೈಟಾಗಿ ಸ್ಟಮಕ್ ಪೇಯ್ನ್ ಸ್ಟಾರ್ಟ್ ಆಯಿತು. ಸ್ಟಮಕ್ ಪೇಯ್ನ್ ಅನ್ನೋದಕ್ಕಿಂತ ಒಂಥರ ಏನೋ ಚುಚ್ಚಿದಂಗೆ ಅನ್ಸುತ್ತಲ್ಲ, ಸೊ ಆ ಥರ ಕಾಂಟ್ರಾಕ್ಷನ್ಸ್, ಬೇಸಿಕಲಿ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಯಿತು. Very light, very light, very mild ಇತ್ತು. ಸೊ ಅದು ನಾನು ಫೀಲ್ ಮಾಡೋಕ್ಕಿಂತ ಮುಂಚೆ ಅದು ಹೊಟ್ಟೋಗ್ತಿತ್ತು. ಸೊ ಅದಾದಮೇಲೆ ಎಷ್ಟೊತ್ತಾದ್ಮೇಲೆ ಮತ್ತೆ ಬರೋದು. ಸೊ ಈ ಥರ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಸ್ಟಾರ್ಟ್ ಆಗಿ ಒಂದು 30 ಮಿನಿಟ್ಸ್ಗೆ ಏನಾಯಿತು, ನನ್ನ ವಾಟರ್ ಬ್ರೇಕ್ ಆಯಿತು. ಸೊ ಆವಾಗ ಅಲ್ಲಿವರೆಗೂ ಸಂಜು ಮಲ್ಗೆ ಇದ್ದ, ಸೊ ಅವ್ನು ಎದ್ದೇಳ್ಸಿರ್ಲಿಲ್ಲ. ಆಮೇಲೆ ಆಲ್ರೆಡಿ ನಾನು ಥರ್ಡ್ ಟ್ರೈಮೆಸ್ಟರ್ಗೆ ಒಂದಾಗ್ಲೇ ಆಲ್ಮೋಸ್ಟು ಎಲ್ಲದು ಪ್ಯಾಕಿಂಗು ಎಲ್ಲದು ಮಾಡಿ ಕಾರಲ್ಲಿ ಇಟ್ಬಿಟ್ಟಿದ್ವಿ. ಓನ್ಲಿ ಲಾಸ್ಟ್ ಮಿನಿಟ್ ಪ್ಯಾಕಿಂಗ್ಸ್ ಅಂದರೆ ಚಾರ್ಜಸ್ಗಳು, ಡಾಕ್ಯುಮೆಂಟೇಷನ್ಸ್ಗಳು, ಮತ್ತು ಸೊ ಈ ಥರ ಒಂದಷ್ಟು ಲಾಸ್ಟ್ ಮಿನಿಟ್ ಪ್ಯಾಕಿಂಗ್ ಏನಿದೆ ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದು ಎಲ್ಲದನ್ನು ಪ್ಯಾಕ್ ಮಾಡಿ ಆಲ್ರೆಡಿ ಇಟ್ಬಿಟ್ಟಿದ್ದೆ ನನ್ನ ಕಾರಲ್ಲಿ. ಸೊ ಅದ್ರದ್ದು ಏನು ಟೆನ್ಷನ್ ಇರಲಿಲ್ಲ. So we were already ready to go, ಆ ಥರ ಸಿಚುಯೇಷನ್ ಇತ್ತು. ಸೊ ಅಲ್ಲಿವರೆಗೂ ನಾನು ಬೆಳಗ್ಗೆವರೆಗೂ ಸಂಜು ಎದ್ದೇಳ್ಸಿರ್ಲಿಲ್ಲ, ಅವ್ನು ಮಲಗಿದ್ದ. ಸೊ ನನಗೆ want him to rest it. So ಅವ್ನು ಸ್ವಲ್ಪ ರೆಸ್ಟ್ ತೊಗೊಳ್ಳಿ, ಸೊ ಅವ್ನಿಗೆ ಓಡಾಡೋಕ್ಕೆ ಸ್ವಲ್ಪ ಎನರ್ಜಿ ಇರಲಿ ಅಂತ ಅಂದ್ಕೊಂಡು ನಾನು ಎದ್ದೇಳ್ಸೋಕೆ ಹೋಗಿರಲಿಲ್ಲ ಅವನ್ನ. ಸೊ ಯಾ, ಬೆಳಗ್ಗೆ ಒಂದು 4-5 ಹಂಗೆ ವಾಟರ್ ಬ್ರೇಕ್ ಆಯಿತು ನನಗೆ. ಸೊ ಆವಾಗ ಓಕೆ ಫಿಕ್ಸ್ ಆದೆ, ಓಕೆ ಇವಾಗ ಇವತ್ತು ಹೋಗಲೇಬೇಕು ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಫಿಕ್ಸ್ ಆದೆ. ಸೊ ಅದಾದಮೇಲೆ ಅವನ್ನ ಎದ್ದೇಳಿಸ್ದೆ ಸಂಜುನ. ಸೊ ಈ ಥರ ವಾಟರ್ ಬ್ರೇಕ್ ಆಗಿದೆ, ಸೊ ಮೋಸ್ಟ್ಲಿ ನಾವು ಹಾಸ್ಪಿಟ್ಲಿಗೆ ಹೋಗ್ಬೋದು ಈಗ. ಸೊ ಎಲ್ಲದು ಲಾಸ್ಟ್ ಮಿನಿಟ್ ಪ್ಯಾಕಿಂಗ್ ಏನಿದೆ, ಚಾರ್ಜರ್ಗಳು ಅದು ಇದೆಲ್ಲ ತೊಗೊಳ್ಳೋದು, ಪರ್ಸು ಇದೆಲ್ಲ ರೆಡಿ ಮಾಡ್ಕೊ ಅಂತ ಎದ್ದೇಳಿಸ್ದೆ ಅವನ್ನ. ಸೊ ಅವನು ಎದ್ದ.
ಸೊ ಎದ್ದು ಅವನು ಫುಲ್ ಟೆನ್ಷನ್ ಆಗೋಯ್ತು. ಸೊ ಅವನು ಫುಲ್ ಟೆನ್ಷನ್ ಆಗಿ ಅವನೇನೋ ಏನೋ ಇದು ಅದು ಅಂದ್ಕೊಂಡು ಹುಡ್ಕೊಂಡು ಕೂತಿದ್ದ ಅವನು. ಸೊ ನಾನು ನೋಡೋಣ, ಕಾಂಟ್ರಾಕ್ಷನ್ಸ್ ಗ್ಯಾಪ್ ನೋಡೋಣ ಅಂದ್ಬಿಟ್ಟು ನೋಡೋಕ್ಕೆ ನಾನು ವಾಚ್ ಟೈಮ್ ಹಾಕ್ಕೊಂಡು ಲೈಕ್ ಟೈಮ್ ಎಷ್ಟು ಗ್ಯಾಪಲ್ಲಿ ನನಗೆ ಕಾಂಟ್ರಾಕ್ಷನ್ ಆಗ್ತಿದೆ ಅಂತ ನಾನು ಚೆಕ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ಮೋಸ್ಟ್ಲಿ 10 ಮಿನಿಟ್ಸ್ ಒಂದು ಸಲ ಕಾಂಟ್ರಾಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನನಗೂ ಭಯ ಸ್ಟಾರ್ಟ್ ಆಯಿತು, ಓಕೆ ಇನ್ನು ಜಾಸ್ತಿ ಲೇಟ್ ಮಾಡೋದು ಬೇಡ. ಸೊ ನಾವು ಮನೆಯಿಂದ ಹಾಸ್ಪಿಟ್ಲಿಗೆ ಒಂದು 30 ಮಿನಿಟ್ಸ್ ಏನೋ ಇತ್ತು. ಸೊ ಆದರೆ ಬೆಳಗ್ಗೆ ಆದರೆ ಇನ್ನೂ ಬೇಗನೆ ಹೋಗ್ಬೋದಿತ್ತು. ಸೊ ಆ 30 ಮಿನಿಟ್ಸಲ್ಲಿ ಮತ್ತೆ ಇನ್ನು ಜಾಸ್ತಿ ಆದರೆ ಏನಕ್ಕೂ ಯಾಕೆಪ್ಪ ಟೆನ್ಷನು, ಹೋಗೋಣ ಅಂತ ಅಂದ್ಕೊಂಡೆ. ಸೊ ಎಲ್ಲದು ಪ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಲಾಸ್ಟ್ ಮಿನಿಟಲ್ಲಿ ಏನೇನಿತ್ತು ಚಾರ್ಜರು ಅದು ಇದೆಲ್ಲ ತೊಗೊಂಡ್ವಿ. ಸೊ ಅವ್ನು ಲ್ಯಾಪ್ಟಾಪ್ ತೊಗೊಂಡ, ಅದೆಲ್ಲ ಅವ್ನಿಗೆ ಏನು ಬೇಕು ಅದೆಲ್ಲ ಅವ್ನು ತೊಗೊಂಡ. ಅದಾದಮೇಲೆ ನನಗೆ ಕರೆಕ್ಟಾಗಿ ನೆನಪಿದೆ. ಸೊ ನಾನು ಕಾರಲ್ಲಿ ಕುತ್ಕೊಳ್ಳೋ ಅಷ್ಟರಲ್ಲಿ 5 ಮಿನಿಟ್ಸ್ಗೆ ಬಂದಿತ್ತು ಕಾಂಟ್ರಾಕ್ಷನ್ಸು. ಅಂದರೆ 5 ಮಿನಿಟ್ಸ್ಗೆ ಒಂದು ಸಲ ಕಾಂಟ್ರಾಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು ಪೇಯ್ನ್ ಬರೋಕ್ಕೆ. ಅಂದರೆ the contraction pain ಇದೆ, ಅದು ಸ್ವಲ್ಪ ಜಾಸ್ತಿ ಪ್ರೆಷರಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಕಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು ಪೇಯ್ನು. ಓಕೆ, ಸೊ ಆಯಿತು, ಇನ್ನು ಲೇಟ್ ಮಾಡೋದು ಬೇಡ ಅಂದ್ಬಿಟ್ಟು ಹೊರಟ್ವಿ. ಸೊ ಹೊರಡ್ಬೇಕಾದ್ರೆ ಏನಾಯಿತು, ಆನ್ the way ಲೈಟಾಗಿ ಆಕ್ಸಿಡೆಂಟ್ ಅಂದರೆ ಆಕ್ಸಿಡೆಂಟ್ ಅಲ್ಲ, ಏನಾಯಿತು, ಸಿಗ್ನಲ್ ಆಯಿತು, ಇವ್ನು ಸಡನ್ನಾಗಿ ಸ್ಟಾಪ್ ಮಾಡ್ದ. ಸೊ ಆವಾಗ ಬೈಕ್ ಅವ್ನು ಬಂದು ಟಚ್ ಮಾಡ್ದ ಕಾರ್ನ. ಅವನೇ ಬಂದು ಹೊಡೆದ್ನೋ ಇವ್ರು ಹೊಡೆದ್ರು ಏನಾಯಿತು ಗೊತ್ತಿಲ್ಲ ನನಗೆ. ಸೊ ಒಟ್ಟಿನಲ್ಲಿ ಬಂದು ಟಚ್ ಆಗಿ ಅವ್ನು ಬಿದ್ದ ಬೈಕ್ ಅವ್ನು ಕೆಳಗಡೆ. ಸೊ ಇವಾಗ ನನಗೆ ಆಲ್ರೆಡಿ ಪೇಯ್ನ್ ಸ್ಟಾರ್ಟ್ ಆಗಿತ್ತು, ಪಾಪ ಅವ್ನು ಕೆಳಗಡೆ ಬಿದ್ದು ಕಾಲು ಅವ್ನಿಗೆ ಏಟಾಗಿತ್ತು. ಸೊ ಅವಾಗ ನಮಗೆ ನಿಲ್ಲಿಸಿ ಅವ್ನು ಹೋಗಿ ನೋಡೋಷ್ಟು ಟೈಮ್ ಇರಲಿಲ್ಲ. ಯಾರೋ ಪಕ್ಕದಲ್ಲಿರೋರು ಬಂದರು, ಅವ್ನ ಎತ್ತಿ ಕುಡ್ಸಿದ್ರು. ಸೊ ಅವನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಬೈಯೋಕ್ಕೆ ಅದು ಇದು ಅಂತ. ಸೊ ಇವಾಗ ಇವನು ಕೆಳಗಡೆ ಇಳಿಲೇ ಇಲ್ಲ ಸಂಜು. ಸೊ ಅಲ್ಲೇ ಕುತ್ಕೊಂಡು ಅವ್ನು ಹೇಳ್ದ, ನಾವು ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ ಅರ್ಜೆಂಟು, ಸೊ ನಂಬರ್ ತೊಗೊಳ್ಳಿ ಅಂದ್ಬಿಟ್ಟು ನಮ್ಮ ನಂಬರ್ ಕೊಟ್ಬಿಟ್ಟು ಸೊ ನಾವು ಹಂಗೆ ಬಂದ್ವಿ. ಸೊ ನನ್ನ ನೋಡಿ ಅವನು ಮತ್ತೆ ಅವನೇನು ಮತ್ತೆ ಬೈಕ್ ಅವ್ನ ಪಾಪ ಏನು ಕ್ವಶನ್ ಮಾಡೋಕ್ಕೆ ಹೋಗಲಿಲ್ಲ, ಓಕೆ ಡೆಲಿವರಿಗೆ ಅಂತ ಹೋಗ್ತಿದ್ದಾರೆ ಅಂದ್ಬಿಟ್ಟು ಅವನು ಸುಮ್ಮನೆ ಆದ. ಸೊ ಅದಾದಮೇಲೆ ಓಕೆ ಅದಷ್ಟಾಯಿತು. ಸೊ ಅದು ಸ್ಟೋರಿ ಆದಮೇಲೆ ಮತ್ತೆ ಹೋದ್ವಿ ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅಲ್ಲಿ ಎಮರ್ಜೆನ್ಸಿಗೆ ಅಡ್ಮಿಟ್ ಮಾಡ್ಕೊತಾರೆ ಅವರು. ಸೊ ಡೈಲೇಷನ್ ಆಗಿದೆಯಾ ಅಂತ ಅವ್ರು ಚೆಕ್ ಮಾಡಿದ್ರು. ಸೊ ಆವಾಗ ಒಂದು 2 ಸೆಂಟಿಮೀಟ್ರ್ ಏನೋ ಡೈಲೇಟ್ ಆಗಿತ್ತು. ಸೊ ಆವಾಗ ಓಕೆ ಕನ್ಫರ್ಮ್ ಆಗಿ ಓಕೆ ನೀವು ಅಡ್ಮಿಟ್ ಆಗಬೇಕು ಇವಾಗ, ಮಾನಿಟರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಅದು ಹಾರ್ಟ್ ರೇಟ್ದು ಮಿಷಿನ್ ಬರುತ್ತೆ ಅದನ್ನು ಹಾಕಿದ್ರು. ಮತ್ತು I think heart ರೇಟ್ದು ಅಷ್ಟೇ ಅನ್ಸುತ್ತೆ ಹಾಕಿದ್ದು, ಹಾರ್ಟ್ ರೇಟ್ದು ಮತ್ತು ಗ್ಲೂಕೋಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದು ಹಾಕಿದ್ರು. ಸೊ ಇದೆಲ್ಲ ಹಾಕಿ ಫಿಕ್ಸ್ ಮಾಡಿಬಿಟ್ರು. ಪೇಯ್ನು ಜಾಸ್ತಿ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಫೈಲ್ಸ್ ಎಲ್ಲ ಡೆಲಿವರ್ ಮಾಡಿದ್ವಿ. ಅದಾದಮೇಲೆ ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಿದ್ರು ಅವರು. ಸೊ ಈ ಥರ ಎಮರ್ಜೆನ್ಸಿಗೆ ಬಂದು ಅಡ್ಮಿಟ್ ಆಗಿದ್ದಾರೆ. ಸೊ ಡಾಕ್ಟ್ರಿಗೆ ಎವ್ರಿ ಎವ್ರಿ ಟೈಮ್ ನಾವು ಚೆಕಪ್ ಮಾಡಿದಾಗೆಲ್ಲ ಅವ್ರಿಗೆ ಅಪ್ಡೇಟ್ ಮಾಡೋರು. ನಾವು ಯಾರು ಗೈನ್ ತೋರಿಸ್ತಿದ್ವಿ ಡಾಕ್ಟರ್ ಅರುಣ ಅಂತ, ಸೊ ಅವ್ರಿಗೆ ಅಪ್ಡೇಟ್ ಮಾಡ್ತಿದ್ರು. ಮತ್ತು ಎಲ್ಲ ಜ್ಯುವೆಲ್ರೀಸ್ ಎಲ್ಲ ತೆಗೆದ್ಬಿಟ್ವಿ. ಇವನ್ ಏನು ಮೂಗ್ಬಟ್ಟು, ಈ ಸೈಡ್ ಬಟ್ಟು ಎಲ್ಲದು not even one jewellery ಇರಬಾರ್ದು ಅಂತ ಹೇಳಿದರು. ಸೊ ಎಲ್ಲ ತೆಗೆದ್ಬಿಟ್ಟಿದ್ವಿ. ಸೊ ಆವಾಗ ಅದು ಬೇರೆ ಭಯ, ಅದೆಲ್ಲಿಟ್ಟು ಅದೆಲ್ಲ ಹಾಳಾಗುತ್ತೋ ಅಂತ. ಸೊ ಈ ಸಲ ಹೋಗೋವಾಗ I am thinking like ಎಲ್ಲ ಅದು ತೆಗೆದ್ಬಿಟ್ಟು ಹೋಗ್ಬಿಡೋಣ ಅಂತ. ಸೊ ಯಾ, ಸೊ ಇದಿಷ್ಟಾಯಿತು. ಸೊ ಅದಾದಮೇಲೆ ಅಲ್ಲಿ ಹೋಗಿ ಅಡ್ಮಿಟ್ ಆಗೋಷ್ಟ್ರಲ್ಲಿ ಮೋಸ್ಟ್ಲಿ 6 o'clock ಆಗಿತ್ತು. 6, 6:15, 7 ಹಂಗೆ ಆಗಿತ್ತು. ಸೊ ನನಗೆ ಆಲ್ರೆಡಿ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, because ನಾನು ರಾತ್ರಿ ನಿದ್ದೆ ಮಾಡಿರಲಿಲ್ಲ ಒಂದು. ಇನ್ನೊಂದು ತುಂಬ ಹೊತ್ತಿಂದ ಎದ್ದಿರೋದಕ್ಕೆ I was feeling to eat something, ಅಂದರೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿತ್ತು. ಬಟ್ ಅವ್ರು ತಿನ್ನೋಕ್ಕೇನು ಕೊಡಲ್ಲ ಡೆಲಿವರಿ ಟೈಮಲ್ಲಿ. ಸೊ ಅದೊಂದು ಇನ್ನೊಂದು ಪ್ರಾಬ್ಲಮ್ಮು. ಗ್ಲೂಕೋಸ್ ಹಾಕಿದ್ರು, ಬಟ್ ನನಗೆ ಇನ್ನೊಂದು ಸ್ವಲ್ಪ ಎನರ್ಜಿ ಥರ ಏನಾದರೂ ಬೇಕಾಗಿತ್ತು. ಸೊ ನಾನು ಕೇಳಿದೆ ಏನಾದರೂ ಊಟ ಕೊಡಿ ಅಂತ, ಅವ್ರು ಕೊಡಲ್ಲ, ಡೆಲಿವರಿ ಟೈಮಲ್ಲಿ ಕೊಡಲ್ಲ ಅಂತ ಹೇಳಿದ್ರು. ಸೊ ಗ್ಲೂಕೋಸ್ ಹಾಕಿದ್ರು. ಸೊ ಅದರಿಂದನೇ ಏನು ಹೋಗ್ತಿತ್ತು ಅಷ್ಟೇ, ಮತ್ತು ಏನು ಫುಡ್ಡು ಏನು ಕೊಡ್ತಿರಲಿಲ್ಲ. ನೀರು ಸ್ವಲ್ಪ ಕುಡೀರಿ ಅಂತ ಕೊಡೋರು. ಸೊ ಕೋವಿಡ್ ಟೈಮ್ ಹೋಗಿರೋದ್ರಿಂದ ಬೇರೆ ಯಾರನ್ನೂ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಸೊ ನಾನು ಸಂಜು ಇಬ್ಬರೇ ಇದ್ದಿದ್ದು ಹಾಸ್ಪಿಟಲ್ಲಿ. ಸೊ ಅವನು ಅವ್ರು ಹೇಳಿದ್ದಕ್ಕೆ ಓಡಾಡ್ತಾ ಇದ್ದ. ಆಮೇಲೆ ನನಗೆ ಬೇರೆ ಎಲ್ಲ ಚುಚ್ಚಿದ್ರು. ಸೊ ನಾನು ಓಡಾಡೋ ಥರನೂ ಇರಲಿಲ್ಲ, ಮಲ್ಕೊಂಡೇ ಇರಬೇಕಿತ್ತು. ಸೊ ಅದು ಇನ್ನೂ ಕಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಅಂದರೆ ಲೆಫ್ಟ್ ರೈಟು ಮಲ್ಕೊಳ್ತಿರ್ಲಿಲ್ಲ, ಹಿಂಗೆ ಸ್ಟ್ರೈಟಾಗಿ ಮಲ್ಕೋಬೇಕಿತ್ತು. ಸೊ ಆವಾಗ ಪೇಯ್ನ್ ಬಂದಾಗ ತುಂಬ ಕಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಹಂಗೆ ಮತ್ತೆ ಇನ್ನೂ ಒಂದು 2 ಅವರ್ಸ್ ಆದಮೇಲೆ ಮತ್ತೆ ಕೇಳಿದ್ದಕ್ಕೆ ಅವ್ರು ಮತ್ತೆ ಚೆಕ್ ಮಾಡಿದ್ರು ಅವರು. ಸೊ ಮತ್ತೆ ಇನ್ನೊಂದು ಸ್ವಲ್ಪ ಒಂದು 2 ಸೆಂಟಿಮೀಟರ್ ಎಕ್ಸ್ಟ್ರಾ ಏನೋ ಡೈಲ್ಯೂಷನ್ ಆಗಿತ್ತು. ಸೊ ನನಗೆ ಆಲ್ರೆಡಿ ಪೇಯ್ನು ಸುಸ್ತು ಎಲ್ಲ ಆಗಿ ಇನ್ನು ಆಗಲ್ಲ ಇನ್ನು ತಡ್ಕೊಳ್ಳೋಕ್ಕೆ ಪೇಯ್ನ ಅಂತ ಫಿಕ್ಸ್ ಆಯಿತು ಮೈಂಡ್ ನಂದು. ನಾನು ಕೇಳಿದೆ ಸಂಜುನ ಎಪಿಡೋರಲ್ ತೊಗೊಳಲ್ಲ ಅಂತ, because background ಬಂದು ಎಷ್ಟೊಂದು ವೀಡಿಯೋಸ್ಗಳೆಲ್ಲ ನೋಡಿದ್ದೆ. So same pain, I thought same pain ಬಂದು ಇನ್ನೂ ಒಂದು 3-4 ಅವರ್ಸು ಅಥವಾ ಇನ್ನೂ ಒಂದು 5-6 ಅವರ್ಸ್ ಅಷ್ಟು ತಡ್ಕೋಬೇಕು. ಅಷ್ಟು ತಡ್ಕೊಳ್ಳೋಷ್ಟು ಎನರ್ಜಿ ಇಲ್ಲ ನನಗೆ, ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಇನ್ ಬಿಟ್ವೀನು. ಸೊ ಎನರ್ಜಿನ ಸೇವ್ ಮಾಡಿ, ಸೊ ಆ ಡೆಲಿವರಿ ಟೈಮ್ಗೆ ಸ್ವಲ್ಪ ಎನರ್ಜಿ ಬೇಕಾಗುತ್ತೆ. ಸೊ ಆವಾಗ ಯೂಸ್ ಮಾಡೋಣ. ಸೊ ಇವಾಗ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ, ಸಿನ್ಸ್ ನಾನು ನೆನ್ನೆ ನಿದ್ದೆನೂ ಫುಲ್ ಮಾಡಿರಲಿಲ್ಲ. ಸಂಜೆ ಇನ್ನು ಸ್ವಲ್ಪ ವೆಯ್ಟ್ ಮಾಡಿ ನೋಡು ಅಂತ ಹೇಳ್ದ. ಬಟ್ I was like ಅವನ ಮೇಲೆ ಫುಲ್ ರೇಗಾಡ್ತಿದ್ದೆ, <laughs> ನಿನಗೆ ಗೊತ್ತಾ ಎಷ್ಟು ಪೇಯ್ನ್ ಆಗ್ತಿದೆ, ತಡ್ಕೊಳಕ್ಕೆ ಆಗ್ತಿಲ್ಲ ಹಂಗೆ ಹಂಗೆ ಅಂತ ಫುಲ್ ಅವನ ಮೇಲೆ ರೇಗಾಡಿ, ಸರಿ ಆಯ್ತಮ್ಮ ನಿನ್ನ ಡಿಸಿಷನ್ನು ನೋಡು ಅಂತ ಅವ್ನು ಹೇಳ್ದ ಫೈನಲಾಗಿ. ಸೊ ಇದೆಲ್ಲ ಎಫೆಕ್ಟ್ ಬಂದು ಬೈ ಯೂಟ್ಯೂಬ್ ವೀಡಿಯೋಸ್ ಎಷ್ಟೊಂದು ಅದು ಇದು ಎಲ್ಲ ನೋಡಿದ್ದೆ. ಸೊ ಅದರ ಎಫೆಕ್ಟು. ಸೊ ಬೇಸಿಕಲಿ ಎಪಿಡೂರಲ್ ಅಂದರೆ ಬೆನ್ನಿಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ, ವೇರ್ ಅದು ಬ್ಯಾಕ್ ಪೇನ್, ಬ್ಯಾಕ್ ಬೋನ್ ಏನಿದೆ, ಸೊ ಬ್ಯಾಕ್ ಪಾರ್ಟ್ ಫುಲ್ಲು ನಮ್ಮಾಗುತ್ತೆ.
ಸೊ ಆವಾಗ ಪೇಯ್ನ್ ನಿಮಗೆ ಕಾಂಟ್ರಾಕ್ಷನು ಅಷ್ಟೊಂದು ಫೀಲ್ ಆಗಲ್ಲ, ಅಷ್ಟೊಂದು ಹಾರ್ಡಾಗಿ ಫೀಲ್ ಆಗಲ್ಲ ಬೇಸಿಕಲಿ. ಸೊ ಆ ಕಾಂಟ್ರಾಕ್ಷನ್ ಅವರ್ ಸ್ವಲ್ಪ ಜಾಸ್ತಿ ಹೊತ್ತಿದ್ರೂ ಸೊ ನೀವು ತಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ that's all epidural ಅಂದರೆ. ಸೊ ಓಕೆ, ಆಮೇಲೆ ಬಂದರು ಡಾಕ್ಟ್ರು. ಓಕೆ, ಇವ್ರ ನೀವು ಸಂಜೆ ಹತ್ರ ಒಂದಷ್ಟು ಡಾಕ್ಯುಮೆಂಟೇಷನ್ ಎಲ್ಲ ಸೈನ್ ಮಾಡಿಕೊಂಡ್ರು. ಅದಾದಮೇಲೆ ಬಂದು ಕೇಳಿದ್ರು ಏನಾದ್ರು ಅಲರ್ಜೀಸ್ ಇದೆಯಾ ಅಂತ. ಸೊ ನನಗೆ ಯೂಶ್ವಲಿ ಯಾವುದು ಅಲರ್ಜೀಸ್ ಇರಲಿಲ್ಲ. ಸೊ ಯಾವುದು ಅಲರ್ಜಿ ಇಲ್ಲ ಅಂತ ಹೇಳಿದೆ. ಬಟ್ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ನನಗೆ ಕಡಿತ ಸ್ಟಾರ್ಟ್ ಆಯಿತು, ಕೆರೆಯೋದು. ಸೊ ಅದು ಸ್ಟಾರ್ಟ್ ಆಯಿತು. ಮೋಸ್ಟ್ಲಿ ಅದು ಅಲರ್ಜಿ ಇದೆ ಅನಿಸುತ್ತೆ, ಬಟ್ ನನಗೆ ಗೊತ್ತಿರಲಿಲ್ಲ ಅದು. ಆವಾಗಲೇ ನಂಗೆ ಗೊತ್ತಾಗಿದ್ದು ಓಕೆ ಆ ಥರ ಅಲರ್ಜಿನೂ ಇದೆ ಅಂತ ನನಗೆ ಬೇಸಿಕಲಿ. ಸೊ ಆವಾಗ ಕಡಿತ ಸ್ಟಾರ್ಟ್ ಆಯಿತು. ಅಷ್ಟೊಂದು ಕಡಿತ ಏನಿರಲಿಲ್ಲ, ಬಟ್ ಲೈಟಾಗಿ ಸ್ಟಾರ್ಟ್ ಆಯಿತು. ಸೊ ನಾನು ಅಂದ್ಕೊಂಡೆ mostly because of the epidural ಕೊಟ್ಟಿರೋದ್ರಿಂದ ಅದು ಈ ಅಲರ್ಜಿ ಟ್ರಿಗರ್ ಆಗಿದೆ ಅಂತ. But it was not that much impact, ಅಥವಾ ಅದು ಇನ್ನೇನು ತಲೆ ಕೆಡಿಸ್ಕೊಳ್ಳೋಂಥದ್ದು ಏನೂ ಇರಲಿಲ್ಲ. ಸೊ ಬಿಟ್ಟಾಕಿದ್ವಿ ಅದನ್ನ ಸದ್ಯಕ್ಕೆ. ಯಾ, ಸೊ ಅದಾದಮೇಲೆ ಮತ್ತೆ 1-2 ಅವರ್ಸು ಎಪಿಡ್ಯೂರಲ್ ತೊಗೊಂಡ್ಮೇಲೆ ಪೇನ್ ಏನಿದೆ ಅದು ನನಗೆ ಗೊತ್ತಾಗ್ತಿತ್ತು, ಕಾಂಟ್ರಾಕ್ಷನ್ ಬಂದಾಗ ಗೊತ್ತಾಗ್ತಿತ್ತು. ಬಟ್ ನಮಗೆ ಎಫೆಕ್ಟ್ ಬಂದು ಅಷ್ಟೊಂದು ಇರಲಿಲ್ಲ, ಏನು ಪೇಯ್ನ್ ಆಗೋದು ಅಷ್ಟೊಂದು ಅನಿಸ್ತಾ ಇರಲಿಲ್ಲ ಇಂಜೆಕ್ಷನ್ ತೊಗೊಂಡಿರೋದ್ರಿಂದ. ಸೊ ಬಟ್ ನಿದ್ದೆ ಅಂತೂ ಬರ್ತಾ ಇರಲಿಲ್ಲ. ಬರ್ತಾ ಇರಲಿಲ್ಲ ಇನ್ the sense ನಿದ್ದೆ ಮಾಡೋಷ್ಟು ಕಂಫರ್ಟಬಲ್ ಇರಲಿಲ್ಲ ಆವಾಗ. ಸೊ ಸ್ವಲ್ಪ ಸ್ವಲ್ಪ ಪೇಯ್ನ್ ಬರ್ತಾನೆ ಇರ್ತಿತ್ತು. ಓಕೆ, ಅದು ಆ ಥರ 1-2 ಅವರ್ಸ್ ಮತ್ತೆ 1-2 ಅವರ್ಸ್ ಎಕ್ಸ್ಟೆಂಡು ಹಂಗೆ ಹಂಗೆ ಹಿಂಗೆ ಮಾಡ್ಕೊಂಡು ಕಳೆದಿದ್ದಾಯಿತು because of the injection. So ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಬಂದು ಚೆಕ್ ಮಾಡಿ ಅಂತ ಹೇಳಿದೆ. ಸೊ ಅವ್ರು ಡಾಕ್ಟ್ರು ಮತ್ತೆ ಇನ್ನೊಂದು ಸಲ ಚೆಕ್ ಮಾಡಿದ್ರು. ಅವಾಗ ಆಲ್ಮೋಸ್ಟು 6 ಆಗ್ಬಿಟ್ಟಿತ್ತು. So okay, almost 6 centimetre dilation ಆಗಿತ್ತು. ಓಕೆ, ಸೊ ಇವಾಗ we are ready for the ಏನು ಡೆಲಿವರಿ ಅಂತ ಆಯಿತು. ಓಕೆ, ಡೆಲಿವರಿ ಟೈಮಲ್ಲಿ ಡಾಕ್ಟ್ರು ಬಂದರು. ಮತ್ತೆ ಒಂದು half an hour, 1 hour push ಮಾಡಿ ಪುಷ್ ಮಾಡಿ ಅಂತ ಇದು ಮಾಡ್ತಾನೆ ಇದ್ದರು. But since I was taken epidural, so ನನಗೆ ಅಷ್ಟೊಂದು ಫೀಲ್ ಆಗ್ತಿರಲಿಲ್ಲ ಪುಷ್ ಮಾಡೋಕ್ಕೆ. And also I was too much tired. So ಇದೆಲ್ಲದಿಂದ ಆಗಿ ಸೊ ನಾನು ಪುಷ್ ಮಾಡೋಕ್ಕಾಗಿಲ್ಲ ಜಾಸ್ತಿ. ಸ್ವಲ್ಪ ಕಟ್ ಮಾಡಿ ಪಾಪನ ಈಚೆ ತೆಗೆದ್ರು. So basically it was a normal delivery. So God grace, ಪಾಪು ಬಂದು ಹೆಲ್ದಿಯಾಗಿತ್ತು. ಸೊ ನನಗಿನ್ನ ನೆನಪಿದೆ ಆ ಮೂಮೆಂಟು. ಸೊ ಪಾಪು ಈಚೆ ತೆಗೆದ್ರು. ಸೊ ಪಾಪು ಈಚೆ ತೆಗೆದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡ್ತು ಪಾಪು. ಸೊ ಅದಾದಮೇಲೆ ನನ್ನ ಹತ್ರ ಕರ್ಕೊಬಂದು ಇಲ್ಲಿ ಪಕ್ಕ ಇಲ್ಲಿ ಪಕ್ಕ ನಿಲ್ಸಿದ್ರು. ಸೊ ನಿಲ್ಲಿಸಿ ಒಂದು 2, 3, 5 ಸೆಕೆಂಡ್ಸ್ಗೆ ಸ್ವಲ್ಪ ಕಾಮ್ ಆಗಕ್ಕೆ ಸ್ಟಾರ್ಟ್ ಆಯಿತು ಪಾಪು. ಅದಾದಮೇಲೆ ಡಾಕ್ಟ್ರು ಮಾತಾಡ್ತಾನೇ ಇದ್ದರು. ಇದೆಲ್ಲ ಈ ಟೈಮ್ ಆಗಬೇಕಾದ್ರೆಲ್ಲ ನಂಗೆ ಫುಲ್ ನಿದ್ದೆ ನಿದ್ದೆ ಮೂಡ್ಗೆ ಆಲ್ರೆಡಿ ಹೊರ್ಟೋಗ್ತಾ ಇದ್ದೆ. ಸೊ ಈಗ ತೋರಿಸಿದ್ರು, ಓಕೆ ಒಂದು ಸಲ ನೋಡಿದೆ ಪಾಪುನ. ಆದಮೇಲೆ ಅಲ್ಲಿ ಹೋಗಿ ಮತ್ತೆ ಯಾವ ಪಾಪು ಅಂತ ಹೇಳಲಿಲ್ಲ ಅವ್ರು, ಇನ್ನೂ ಹೇಳಿರಲಿಲ್ಲ ನನಗೆ ಜೆಂಡರು. ಓಕೆ, ನಾನು ಮಾತಾಡೋ ಸ್ಥಿತಿಲಿರಲಿಲ್ಲ, ನಾನು ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ ಪಾಪುನ. ಸ್ವಲ್ಪ ಪಾಪು ಸಮಾಧಾನ ಆಯಿತು ಅಂದ್ಬಿಟ್ಟು ತೊಗೊಂಡು ಹೋದರು ಪಾಪುನ. ಸೊ ಅದಾದಮೇಲೆ ಏನಾಯಿತು, ಪ್ಲೆಸೆಂಟಾ ಏನಿರುತ್ತೆ, ಸೊ ಆ ಪ್ಲೆಸೆಂಟಾ ಈಚೆ ಬಂದಿಲ್ಲ ಅಂದ್ಬಿಟ್ಟು ಡಾಕ್ಟ್ರು ಮತ್ತೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು. ಸೊ ಬಟ್ ಇನ್ನೂ ಪ್ಲೆಸೆಂಟಾ ಈಚೆ ಬಂದಿರಲಿಲ್ಲ. ಸೊ ಅವಾಗ ಕೈ ಹಾಕಿ ತೆಗಿಯೋಕ್ಕೆ ಟ್ರೈ ಮಾಡಿದ್ರು. ಸೊ ಅದೂ ಸಿಕ್ಕಿರಲಿಲ್ಲ. ಸೊ ಅವಾಗ ಏನು ಮಾಡಿದ್ರು, ಓಕೆ ಆಪ್ರೇಷನ್ ರೂಮ್ಗೆ ಶಿಫ್ಟ್ ಮಾಡಿ ಅಂದ್ಬಿಟ್ಟು ಮತ್ತೆ ಆಪ್ರೇಷನ್ ರೂಮ್ಗೆ ಶಿಫ್ಟ್ ಮಾಡಿ ಆಮೇಲೆ ನೀಟಾಗಿ ಪ್ರಾಪರ್ ಲೈಟೆಲ್ಲ ಹಾಕಿ ಮತ್ತು ಕೈಯಿಂದ ಪ್ಲೆಸೆಂಟನ್ನು ತೆಗೆದ್ರು ಈಚೆ. ಸೊ ಪ್ಲೆಸೆಂಟನ್ನು ತೆಗ್ದು ಸೊ ಇಷ್ಟಕ್ಕೆ ನನ್ನ ಡೆಲಿವರಿ ಮುಗೀತು <laughs> ಫೈನಲಿ. ಸೊ ಮುಗಿದ್ಮೇಲೆ ನಾನು ಅಲ್ಲಿ ಪ್ಲೆಸೆಂಟಾ ಟೈಮ್ ತೆಗಿಯೋಷ್ಟರಲ್ಲಿ ಆಲ್ರೆಡಿ ನನಗೆ ಫುಲ್ ನಿದ್ದೆ ನಿದ್ದೆ ಫುಲ್ ನಿದ್ದೆ ಹೊಟ್ಟೋಗಿದ್ದೆ. ಸೊ ಡಾಕ್ಟ್ರ್ ಕೇಳ್ತಾಯಿದ್ರು, ಎದ್ದೇಳು ದೇವಿ, ಎದ್ದೇಳು ಎದ್ದೇಳು, ಮಲ್ಕೋಬೇಡ ಎದ್ದೇಳು ಅಂತ ಮಾತಾಡ್ಸ್ತಾನೆ ಇದ್ದರು ಡಾಕ್ಟ್ರು. ಸೊ ನಾನು ಏನಕ್ಕೆ ಅಷ್ಟು ಬೇಗ ಸುಸ್ತಾಗ್ಬಿಟ್ಟ, ಇನ್ನೂ ಎನರ್ಜಿ ಇಲ್ವಾ, ಸುಸ್ತಾಗ್ಬಿಟ್ಟ ಅಂತ ಕೇಳ್ತಾನೆ ಇದ್ದರು. ನಾನು ಇಲ್ಲ ಡಾಕ್ಟ್ರ್ ಸುಸ್ತಾಗಿಲ್ಲ, ನಂಗೆ ಫುಲ್ ನಿದ್ದೆ ಬರ್ತಾಯಿದೆ, ನಾನು ರಾತ್ರಿ ಫುಲ್ ನಿದ್ದೆ ಮಾಡಿಲ್ಲ ಅಂತ ನಾನು ಹೇಳ್ತಾಯಿದ್ದೆ. ಹೌದಾ, ಓಕೆ ಓಕೆ, ಇನ್ನು 5 ಮಿನಿಟ್ಸ್ ಆಗೋಯ್ತು ಆಗೋಯ್ತು ಅಂತ ಅವ್ರು ಹೇಳ್ತಾನೆ ಇದ್ದರು. ಸೊ ಈ ಥರ ಪ್ರೊಸೆಸ್ ಆಗಿ ಕೊನೆಗೆ ಎಲ್ಲದು ರಿಮೂವ್ ಮಾಡಿ ಎಲ್ಲದು ಆಗಿ ಮುಗೀತು, ಡೆಲಿವರಿ ಮುಗೀತು. ಸೊ ಡೆಲಿವರಿ ಆಗಷ್ಟರಲ್ಲಿ 12:30 1 o'clock ಆಗಿತ್ತು ಅನಿಸುತ್ತೆ. ಸೊ ನಾವು 4 6 o'clock ಹಂಗೆ ಅಡ್ಮಿಟ್ ಆಗಿದ್ದು, ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಡೆಲಿವರಿ ಆಗೋಗಿತ್ತು. ಸೊ ಇದು ಲಾಂಗ್ ಪೀರಿಯಡ್ ಏನು ತುಂಬ ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ ನಂಗೆ ಡೆಲಿವರಿದು. ಸೊ ಬೇಗನೆ ಆಯಿತು, ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬ ಬೇಗನೆ ಆಯಿತು ಡೆಲಿವರಿ ಹೇಳಬೇಕು ಅಂದರೆ. ಸೊ ಈ ಥರ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ನಿಜ ಎಪಿಡೋರಲ್ ತೊಗೊತಾ ಇರಲಿಲ್ಲ. ಬಟ್ ಯಾ ಎನಿವೆ ಬೇಸಿಕಲಿ ನಾನು ಹೆಲ್ದಿಯಾಗಿ ಉಳ್ಕೊಂಡೆ ಫೈನಲಿ, ಆ್ಯಂಡ್ ಪಾಪುನೂ ಹೆಲ್ದಿಯಾಗಿ ಡೆಲಿವರಿ ಆಯಿತು. That's all matters at the end. Okay, ಅದಾದಮೇಲೆ ಏನು ಪ್ರಾಬ್ಲಮ್ಸ್ ಆಯಿತು ಅಂದರೆ ನಂಗೆ ಲ್ಯಾಚಿಂಗ್ ಪ್ರಾಬ್ಲಮ್ ಆಯಿತು. ಸೊ ಅದರಿಂದ ಏನಾಯಿತು, ನಂಗೆ 1, 2, 3 days initially feed ಮಾಡೋಕ್ಕಾಗಲಿಲ್ಲ. ಬಟ್ ಅವರು ಬೇರೆ ಮಿಲ್ಕೆಲ್ಲ ಕೊಟ್ಟರು ಪಾಪುಗೆ, ಪೌಡರ್ ಮಿಲ್ಕ್ಸ್ ಕೊಡ್ತಾಯಿದ್ರು. ಬಟ್ ಅದನ್ನ ಜಾಸ್ತಿ ಕೊಡ್ತಾ ಇರಲಿಲ್ಲ, because ಪಾಪು ಲ್ಯಾಚ್ ಮಾಡಬೇಕು, ಇಲ್ಲಾಂದರೆ ಇದಕ್ಕೆ ಅಭ್ಯಾಸ ಆಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಕೊಡ್ತಾ ಇರಲಿಲ್ಲ ಜಾಸ್ತಿ. ಸೊ ಅದರಿಂದ ಏನಾಯಿತು, ಅದು ಜಾಂಡೀಸ್ ಟ್ರಿಗರ್ ಆಗುತ್ತೆ ಪಾಪುಗೆ. ಯೂಶ್ವಲಿ ನ್ಯೂ ಬಾರ್ನ್ ಬೇಬೀಸ್ಗೆ ಜಾಂಡೀಸ್ ಆಗುತ್ತೆ. ಸೊ ಅದಕ್ಕೆ ಮತ್ತೆ ಅದು ರೇಸ್ ಎಲ್ಲ ಬಿಟ್ಟು ಮತ್ತೆ ಅದು ICU ಕರ್ಕೊಂಡೋಗಿ ಅಲ್ಲೆಲ್ಲ ರೇಸ್ ಎಲ್ಲ ಕೊಟ್ಟು, ಸೊ ಅದೊಂದು 2 ಡೇಸ್ ಎಕ್ಸ್ಟೆಂಡ್ ಆಯಿತು. ಸೊ ಇದಿಷ್ಟು ನನ್ನ ಡೆಲಿವರಿ ಎಕ್ಸ್ಪೀರಿಯೆನ್ಸು. ಸೊ ಮೋಸ್ಟ್ಲಿ ಎಲ್ಲದೂ ಹೇಳಿದ್ದೀನಿ ಅಂತ ಅನಿಸುತ್ತೆ. ಸೊ ಅದು ಬಿಟ್ಟು ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಪೇರೆಂಟಿಂಗ್ ಬಗ್ಗೆ ಜಾಸ್ತಿ ತಿಳ್ಕೊಬೇಕು ಅಂತ ಇದ್ದರೆ so do subscribe to my channel. So ನಾನು ಜಾಸ್ತಿ ಪೇರೆಂಟಿಂಗ್ ಬಗ್ಗೆ ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So thank you so much for watching till the end. Love ya, bye.